Hi guys, welcome to my channel KA28 Satvik ವ್ಲಾಗ್ಸ್ಗೆ ಸ್ವಾಗತ ಎಲ್ಲರಿಗೂ. ನಾ 24ಗೆ ನಮ್ಮ ಮನ್ಯಾಗ ಒಂದು ಫಂಕ್ಷನ್ ಮಾಡಿದ್ವಿ ನಮ್ಮ ಹುಡುಗರ್ದು, ಆಮೇಲೆ ಒಂದು ಪೂಜಾ. ಭಾಳ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಆಯ್ತು ರೀ. ಅದಕ್ಕೆ ಭಾಳ ಜನ ಫ್ರೆಂಡ್ಸ್ ಎಲ್ಲ ಸೆಟ್ಕೊಂಡಾರ. ಆ್ಯಕ್ಚುಲಿ ಅದು ನಮಗೆ ಗೊತ್ತಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಫಂಕ್ಷನ್ ಅದು. ಆ ಫಂಕ್ಷನ್ನ ಎರಡೆರಡು ತಿಂಗಳು ಮಾಡಿ ಸವರಿಸಿದ್ರೂ ಆಗಂಗಿಲ್ಲ. ಅದು ಒಂದೇ ದಿನ, ಬಿಫೋರ್ ಒನ್ ಡೇ ಅಷ್ಟೇ. ಅದು ಒನ್ ಡೇನೂ ಇಲ್ಲರಿ, ಅರ್ಧ ದಿವ್ಸ ಒಂದು ಕಡೆ ಫಂಕ್ಷನ್ಗೆ ಹೋಗಿ ನಮ್ಮ ತಂಗಿ ಮನೆತನ ನೋಡೋಕೆ ಹೋಗಿದ್ವಿ. ಬಂದ ತಕ್ಷಣ ಎಲ್ಲ ಪ್ಲ್ಯಾನ್ ಆಯಿತು. ಪ್ಲ್ಯಾನ್ ನೈಟ್ ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ಡೀಟೇಲ್ಸಾಗಿ ಹ್ಯಾಂಗೆ ಫಾಸ್ಟ್ ಆಯಿತು, ಅದಕ್ಕೆ ಯಾಕೆ ನನಗೆ ಹೇಳೋಕ್ಕಾಗಲಿಲ್ಲ. ನನಗೂ ಸ್ವಲ್ಪ ಹಾಳಾಗ್ಯದ. ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಬೇಕಾಗಿತ್ತು. ನಮ್ಮ ಮನೆಯವ್ರ ಫ್ರೆಂಡ್ಸಿಗೂ ಹೇಳಿಲ್ಲ, ನಮ್ಮ SBI ಬ್ಯಾಂಕಿನವ್ರಿಗೂ ಹೇಳಿಲ್ಲ, ಯಾರಿಗೂ ಹೇಳೇ ಇಲ್ಲರಿ. ನಮ್ಮ ಅದಕ್ಕಾಗಿ ಇಲ್ಲೇ ಇಷ್ಟ ಓನಾಗಿ ಅಟ್ಟ ಹೇಳೀವಿ. ಅಷ್ಟೇ ಸಿಂಪಲ್ ಮಾಡ್ಬೇಕನ್ನ ಸ್ವಲ್ಪ ಜೋರೇ ಆಗ್ಬಿಡ್ತು ರೀ. ಅದಕ್ಕೆ ಇನ್ನೊಂದು ನೆಕ್ಸ್ಟ್ ಫಂಕ್ಷನ್ಗೆ ಎಲ್ಲರಿಗೂ ಹೇಳ್ತೀನಿ, ಅದನ್ನು ಡೀಟೇಲ್ಸಾಗಿ ಎಲ್ಲ ತೋರಿಸ್ತೀನಿ. ಸ್ವಲ್ಪ ಆದರೂ ಡೀಟೇಲ್ಸಾಗಿ ತೊಗೊಳಕ್ಕಾಗಿಲ್ಲ ರೀ. ನಮ್ಮ ಫಂಕ್ಷನ್ ಅಂದ್ರೆ ಡೀಟೇಲ್ಸಾಗಿ ಆಗೋದೇ ಇಲ್ಲ. ಮಂದಿ ಫಂಕ್ಷನ್ದಾಗೆಲ್ಲ ಮಾಡ್ತೀವಿ, ಫ್ರೀ ಇರ್ತೀವಲ್ಲ ನಾವು, ಫೋಟೋ ಗೀಟೋ ತೊಗೋತೀವಿ. ನಮ್ಮ ಫಂಕ್ಷನ್ದಾಗ ನನಗೆ ಫೋಟೋದವ್ರು ತೆಗ್ದಾರೆ ರೀ, ಬಟ್ ನಮ್ಮ ಮೊಬೈಲ್ನಾಗ ನಾನು ನಮ್ಮ ಮನೆಯವ್ರು ಹಿಂಗೆ ಚಂದ ನಿಂತು ತಕ್ಕೊಳ್ಳೋದೇ ಆಗಲಿಲ್ಲ ಫೋಟೋ. ನನ್ನ ಫೋನ್ ಎಲ್ಲಿತ್ತು, ನಾ ಎಲ್ಲಿದ್ನೋ, ನನಗೆ ಹುಚ್ಚೇ ಹಿಡ್ದು. ಅದಕ್ಕೆ ಇಲ್ಲಿ ಹೋಗಾಕತ್ತೀವಿ ನೋಡಿರಿ. ಎಲ್ಲ ಮಂದಿಗೆ ಹೇಳಿ ನಾವು ಸಾಮಾನುಗಳನ್ನ ತರಾಕ ನಮ್ಮ ಹುಡುಗರ್ದು ಉಳ್ದಟ್ಟಿ ಕಾರ್ಯಕ್ರಮಕ್ಕೆ ಶಾಲುಚು ಕಾರ್ಯಕ್ರಮ ಮಾಡ್ಬೇಕಂತ ಒಮ್ಮೆ ಡಿಸೈಡ್ ಮಾಡಿಬಿಟ್ಟಿವಿ ರೀ. ಮಧ್ಯಾಹ್ನ ಊರಿಗೆ ಹೋಗಿದ್ವಿ. ಊರಿಂದ ಬಂದ ತಕ್ಷಣ ಅವಾಗ ಡಿಸೈಡ್ ಮಾಡಿ ಈಗ ಹೋಗಿವಿ ನೋಡ್ರಿ. ರಾತ್ರಿ 9:30 ಆಗ್ಯದ ರೀ. ಅವಾಗ ಹೋಗಿ ಇಲ್ಲಿ ಚಡಚಣ ಅಂಗಡಿ ಒಳಗೆ ಡ್ರೆಸ್ ಸಿಗ್ತಾವೆ ನೋಡಿದ್ವಿ. ಅದು ಒಂದೇ ಅಂಗಡಿ, ಇನ್ನೊಂದು ಅಂಗಡಿ ಅಟ್ಟು ಎರಡು ಅಂಗಡಿ ತೆರೆದಿದ್ದು ರೀ. ಬರೀ ಪೇಟ ಸಿಕ್ಕು. ಪೇಟ ಅಷ್ಟು ತೊಗೊಂಡು ಪಟ ಪಟ ಮತ್ತು ಯಾವ ಅಂಗಡಿ ಅಂತೇಳಿ ಇನ್ನೊಂದು ರೆಗ್ಯುಲರಾಗಿ ತೊಗೋತೀವಿ ನಾವು ಡ್ರೆಸ್ಸಸ್ ಅಂತ ಅಲ್ಲಿ ಹೋದ್ವಿ. ನಮ್ಮ ಪುಣ್ಯಕ್ಕೆ ಅದು ಅಂಗಡಿ ಓಪನ್ ಇತ್ತು ರೀ. ಅದು ಅಂಗಡಿ ಹೋಗಿ ಇದು ಚಾಯ್ಸ್ ಅದು ಡ್ರೆಸ್ ಪಟ್ಟನೆ ಪಟ್ನೆ ಡ್ರೆಸ್ ತೊಗೊಂಡು ನೋಡಿರಿ. ಇಲ್ಲಿ ಡ್ರೆಸ್ ಎಲ್ಲ ಚಾಯ್ಸ್ ಮಾಡಿ ತೊಗೊಳೊಟ್ಟಿಗೆ ಟೈಮ್ 10:30 ಆಗಿತ್ತು ರೀ. 10:30ಗೆ ಡ್ರೆಸ್ ಎಲ್ಲ ತೊಗೊಂಡು ಭಾಳ ಹಸಿವು ಆಗ್ಬಿಟ್ಟಿತ್ತು. ಚಂತನ ಬೇರೆ ಊರಿಗೆ ಹೋಗಿದ್ವಿ. ಆಮೇಲೆ ನೋಡಿರಿ ಇಲ್ಲಿ ನಾನು ಡ್ರೆಸ್ಸಸ್ಸಿಗೆ ಬಂದು ತೊಗೊಂಡು ವಾಪಸ್ ಬರಾಕತ್ತೀವಿ. ಏನ್ರ ತಿನ್ಬೇಕಂದ್ರೆ ಒಂದು ಹೋಟೆಲ್ ತೆರೆದಿದ್ದಿಲ್ಲ ರೀ. ಭಾಳ ಹಸಿವು ಆಗ್ಬಿಟ್ಟಿತ್ತು. ಅದಕ್ಕೆ ಹ್ಯಾಂಗೆ ಮಾಡೋಣ ಅಂತಂದು ಇಲ್ಲಿ ತೊಗೊಂಡೋಣ. ಇಲ್ಲೇನೋ ಡ್ರೆಸ್ಸಸ್ ಎದ್ರಿಗೆ ಕನ್ನಯ್ಯನೂ ಅದನ್ನೂ ತೆರೆದಿತ್ತು ಏನೋ ಬಗ್ಗಿ. ಡೈಲಿ ಹೆಚ್ಚಾಗಿ 10 ಗಂಟೆಗೆ ಕ್ಲೋಸ್ ಆಗ್ಬಿಡ್ತಾವೆಲ್ಲ. ಇಷ್ಟೆಲ್ಲ ಮಾಡೋಟ್ಗೆ 11, 10:45 ಆಗಿತ್ತು ರೀ. ಅವಾಗ ಕನ್ನಯ್ಯದಾಗ ಏನಾರ ಸ್ವಲ್ಪ ತಿಂದು ಹೋದ್ರೆ ಆಯ್ತಂತ ನೋಡಿದ್ವಿ. ಅಂದ್ರೆ ಈಗ ಹೆಚ್ಚಾಗಿ ಎಲ್ಲ ಸ್ನ್ಯಾಕ್ಸ್ ತೆಗ್ದಾರ ರೀ. ವಡಾಪಾವ್ ಅಷ್ಟಿದ್ದು. ಎಲ್ಲರೂ ಒಂದೊಂದು ಲೈಟಾಗಿ ಮನ್ಯಾಗ ಅಡುಗೆ ಮಾಡಿಟ್ಟು ಹೋಗಿದ್ವಿ. ಅದಕ್ಕೆ ಲೈಟಾಗಿ ಒಂದೊಂದು ವಡಾಪಾವ್ ತಿಂದು ಅಲ್ಲಿಂದ ಮನೆಗೆ ಬಂದು ಮತ್ತು ಇನ್ನೂ ಸ್ವಲ್ಪ ಎಲ್ಲ ಸೆಟ್ ಮಾಡ್ಬೇಕಲ್ರಿ. ಅದಕ್ಕೆ ನೋಡಿರಿ, ಇಲ್ಲಿ ನಮ್ಮ ಚಿನ್ನಿ ತಿನ್ನಕತ್ತಾರ ನಮ್ಮ ಮನೆಯವರು. ನಾವು ಎಲ್ಲ ಫ್ಯಾಮ್ಲಿ ಹೋಗಿದ್ವಿ, ನಮ್ಮ ಅವ್ವಾರು, ನಮ್ಮ ನಿಖಿತಾ ಎಲ್ಲರೂ ಹೋಗಿದ್ವಿ. ಹೋಗಿ ಅಲ್ಲಿ ತಿಂದು ಬಂದು ಇನ್ನೂ ರೆಡಿ ಮಾಡ್ಕೋಬೇಕು, ಇನ್ನು ಬ್ಯಾನರ್ ಮಾಡಿಸ್ಬೇಕಂದ್ವಿ, ಏನೂ ಮಾಡೇ ಇಲ್ಲ, ಒಟ್ಟು ರೆಡಿನೇ ಮಾಡಿದ್ದಿಲ್ಲ. ಆ್ಯಕ್ಚುಲಿ ಸಿದ್ಧಾರೂಢ ಪೂಜಾ ಅಂತ ಅಂದ್ಕೊಂಡು ಮಾಡಿ ಹಾಗೆ ಕಾರ್ನ ಪಟ ಪಟ ನಮ್ಮ ನಿಖಿತಾ ಒಂದು ನೋಡಿರಿ ಇಲ್ಲಿ ಹಾಗೆ ಇದನ್ನು ರೆಡಿ ಮಾಡಿಬಿಟ್ಲು ಒಂದು ಕಾರ್ಡ. ಅವೇ ಹೊಸ ಡ್ರೆಸ್ಸೇ ಹಾಕಿ ಅಂಗಡ್ಯಾಗ ಒಂದು ಫೋಟೋ ತೆಗೆದು ಅದನ್ನು ಹಾಕಿ ಕಾರ್ನಾಗೆ ಒಂದು ಕಾರ್ಡ್ ರೆಡಿ ಮಾಡಿ ಎಲ್ಲ ಒಂದು ಒಂದು ನೈಟ್ ಒಳಗೆ ಎಲ್ಲ ಪ್ರಿಪೇರ್ ಆಗ್ಬಿಟ್ಟದ ನೋಡಿರಿ. ಅದಕ್ಕೆ ಆಮೇಲೆ ಮುಂಜಾನೆ ಹೋಗಿ ಬಂಗಾರ ತೊಗೊಂಬಂದ್ರಾಯ್ತು. ಈಗ ಅರ್ವಿ ಅಟ್ ತೊಗೊಂಡ್ವಿ. ಆಮೇಲೆ ಬ್ಯಾನರು ರೆಡಿ ಆಗಲಿಲ್ಲ. ಮನೆಗೆ 11:30 ಆಗಿತ್ತು ರೀ. ಮನೆಗೆ ಬಂದು ಮತ್ತು ಬೆಳಗ್ಗೆ ಹೋಗಿ ಸ್ವಲ್ಪ ಹಾರ ತರಬೇಕಾಗಿತ್ತು. ಈಗ ಮತ್ತು ಬೆಳಗ್ಗೆ ಹೋದ್ವಿ ನಮ್ಮ ಮನೆಯವರು, ನಾನು, ಹುಡುಗರು. ಅವ್ರಿಗೆ ಶೂಸ್ ತೊಗೋಬೇಕಾಗಿತ್ತು ಆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಗೆ. ಅದಕ್ಕೆ ಅವರು ಎಕ್ಸಾಮ್ ಇದ್ದು, ಎಕ್ಸಾಮ್ ಮುಗಿಸ್ಕೊಂಡು ಮತ್ತು ಮುಂಜಾನೆ 11ಕ್ಕೆ ಮತ್ತೆ ಹೋದ್ವಿ. ಹೋಗಿ ಹಾರ ಗೀರ ತೊಗೊಂಡು ಅವ್ರಿಗೆ ಶೂಸ್ ತೊಗೊಂಡು ಬರೋಟ್ಗೆ ಮಧ್ಯಾಹ್ನ 3 ಗಂಟೆಗೆ ನೋಡಿರಿ ಇದು ಪೆಂಡಲ್ ಹಾಕೋರು ಬಂದಾರೆ. ಪೆಂಡಲ್ದವ್ರಿಗೆ ರಾತ್ರಿನೇ ಫೋನ್ ಹಚ್ಚಿ ಹೇಳೀವಿ 11ಕ್ಕೆ. ಅಂದ್ರೆ ಪೆಂಡಲ್ದವ್ರು ಪೆಂಡಲ್ ಹಾಕಾಕತ್ತಿದ್ರು. ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ರೆಡಿ ಮಾಡಾಕತ್ತಿದ್ವಿ. ಏನು ರೆಡಿನೇ ಮಾಡೋದು, ರೆಡಿ ಆಗೋದೂ ಆಗಲಿಲ್ಲ ನನಗೆ, ಏನೂ ಆಗಲಿಲ್ಲ ರೀ. ಭಾಳ ಪಟ ಪಟ ಅದೇ ಕೂಡಿ ಬಂದ್ರೆ ಒಂದು ಗಳಿಗಿನ ಹತ್ತಂಗಿಲ್ಲ ಅಂತಾರಲ್ಲ, ಅದು ಖರೆ ನೋಡಿರಿ. ಆ್ಯಕ್ಚುಲಿ ನಾವು ಹೇಳೋದು ಎಲ್ಲ ಮಂದಿಗೆ ಹೇಳೋದೂ ನಾ ಸಿದ್ಧಾರೂಢರ ಕಥಾಮೃತ ಮುಗಿದಿತ್ತು ನಂದು. ಅದಕ್ಕೊಂದು 4 ಮಂದಿಗೆ ಪ್ರಸಾದ ಹಾಕಿದ್ರಾಯ್ತು ಅಂತೇಳಿ ನಾ ಹೇಳಿದ್ವಿ. ಆಮೇಲೆ ಇಟ್ಟೆಲ್ಲ ಜನ ಹೇಳೋಟಿಗೆ ಒಂದು 200-250 ಮಂದಿ ಆಗ್ಬಿಟ್ರಿ. ಇಷ್ಟೆಲ್ಲ ಮಾಡಾಕತ್ತೀರಿ, ಇನ್ನು ವಾಪಸ್ ಮತ್ತೆ ಎಲ್ಲಿ ಮಾಡೋದಾಗ್ತದೆ, ಹುಡುಗರಿಗೂ ಏಜ್ ಆಗ್ಯಾವ ಮಾಡೋದು, ಇದು ಮಾಡಿಬಿಡ್ರಿ ಅನ್ನೋಣ. ಅವಾಪ್ ಹೋಗಿ ಅರ್ಬಿ ತರೋದು ಎಲ್ಲ ಒಂದು ನೈಟ್ ಒಳಗೆ ಆಗ್ಬಿಟ್ಟದ್ರಿ. ಅದಕ್ಕೆ ನೈಟ್ ಫಂಕ್ಷನ್ ಇತ್ತಲ್ಲ, ದೂರ ಬೇರೆ ಊರಿಂದ ಬಂದವರು ಮಾಡಿದವ್ರು ಹೋಗಾಕ ಅನುಕೂಲ ಆಗ್ತದೆ ಅಂಥೇಳಿ ನಮ್ಮ ಯಾರೂ ಫ್ರೆಂಡ್ಸಿಗೆ ಹೇಳಿಲ್ಲ ರೀ ನಾವು. ಇಲ್ಲಿ ನೋಡಿರಿ, ಸಂಜೆ ಮುಂದೆ 6 ಗಂಟೆಗೆ ಸಿದ್ಧಾರೂಢ ಕಥಾಮೃತದ ಮಂಗಳಾರತಿ ಮಾಡಾಕತ್ತೀವಿ. ನಮ್ಮ ಮನ್ಯಾಗ ಅಷ್ಟೇ ಇದನ್ನು ಮಂಗಳಾರತಿ ಮಾಡಿ ಆಮೇಲೆ ನೈವೇದ್ಯ ನಾವು ಕರ್ಗಡ್ ಮಾಡಿ ನೈವೇದ್ಯ ಹಿಡಿದು ಹೊರಗೆ ಊಟಕ್ಕೆ ಏನದ ಹುಗ್ಗಿ, ಚಪಾತಿ, ಅನ್ನ, ಸಾರು, 2 ಥರ ಪಲ್ಯ ಮಾಡಿಸಿದ್ದೇವೆ ರೀ ಪ್ಲೇಟ್ ಮೇಲೆ ಲೆಕ್ಕ ಮಾಡಿಸಿ. ನೋಡಿರಿ ಇಲ್ಲಿ ಸಂಜೆ 6, 6:30 ಆಗ್ಯದ. ಸ್ಟೇಜೆಲ್ಲ ರೆಡಿ ಮಾಡಿದ್ರು. ಆದರೂ ಎಲ್ಲ ಫಾಸ್ಟ್ ಫಾಸ್ಟ್ ಒಳಗೆ ಅರ್ಜೆಂಟ್ ಒಳಗೆ ಎಲ್ಲ ಮಸ್ತ್ ಎಲ್ಲ ಕವರ್ ಆಗ್ಬಿಟ್ರಿ. ನಾವು ಅಂದ್ಕೊಂಡಂಗೆ ಡ್ರೆಸ್ ಸಿಕ್ಕು, ಅಂದ್ಕೊಂಡಂಗೆ ಎಲ್ಲ ಸ್ಟೇಜ್ ಆಯಿತು. ಫಂಕ್ಷನ್ ಮಾತ್ರ ಇಟ್ಟು ಗ್ರ್ಯಾಂಡ್ ಆಕತ್ತ ಕನಸು ಮನಸ್ಸಿನಾಗೂ ಅಂದ್ಕೊಂಡಿರ್ಲಿಲ್ಲ ನಾನು. ಎಲ್ಲ ಸಿದ್ಧಾರೂಢರ ಆಶೀರ್ವಾದ ನೋಡಿರಿ. ನಾ ಪ್ರಸಾದ ಹಾಕಕ್ಕೆ ನಮ್ಮ ಮನೆಯವ್ರು ಒಪ್ಕೋತಾರಿಲ್ಲ, ಎಲ್ಲಿ ಮಾಡ್ತಿ ಬಿಡು ಹಿಂಗೆ ಏನ್ರ ಅತ್ತಾರ ನಾ ಅಂದ್ಕೊಂಡು ದಿನಾ ಅಂತಿದ್ದೆ. ಆದ್ರೆ ಪ್ರಸಾದನೂ ಎಲ್ಲರೂ ಪ್ರಸಾದ ಮಾಡಿದ್ರು, 200-250 ಮಂದಿ. ಆಮೇಲೆ ಚಂದ ಎಲ್ಲರೂ ಹೇಳಿದವ್ರು ಒಬ್ಬರು ತಪ್ಸಿಲ್ಲ ರೀ. ಎಲ್ಲ ಭಾಳ ಖುಷಿ ಆಯ್ತು ನನಗೆ, ಎಲ್ಲರೂ ಬಂದರು, ಕಾರ್ಯಕ್ರಮ ಚಂದ ನಡೆಸ್ಕೊಟ್ರಲ್ಲ, ನನಗೆ ಭಾಳ ಖುಷಿ ಆಯಿತು.
ಇದೆಲ್ಲ ಆದ್ಮೇಲೆ ನೋಡಿರಿ ಇಷ್ಟೇ ಸ್ಟೇಜ್ ಅಂದ್ರೆ ಮಸ್ತ್ ಐತೆ, ಚಲೋ ಮಾಡಿದ್ರು. ನಮ್ಮ ಪರಿಚಯದವ್ರು ಅದಾರ ರೀ ಒಬ್ಬರು. ನೋಡಿರಿ ನೋಡಿರಿ ಇಷ್ಟು ಗ್ರ್ಯಾಂಡ್ ಆಕ್ಕತ್ ಅಂದ್ಕೊಂಡೇ ಇದ್ದಿದ್ದಿಲ್ಲ. ಆಮೇಲೆ ನಮ್ಮ ಅವ್ವಾರು ಹುಡುಗರಿಗೆ ಅರಿವಿ, ಆಮೇಲೆ ಒಂದೊಂದು ತೊಲೆ ಎರಡು ಚೈನ ತೊಗೊಂಡಾರ್ರಿ. ನೋಡಿರಿ ತೊಗೊಂಡ್ರು ಎಲ್ಲ ಆಗ್ಬಿಡ್ತು ಒಂದು ಡೇದಾಗ. ಇವೆಲ್ಲ ಕರಿ ನೋಡಿ ನಿಖಿತಾ ಹೆಂಗೆ ರೆಡಿ, ನಾ ಹ್ಯಾಂಗೆ ರೆಡಿ ಆಗೀನಿ ಏನು ನನ್ನ ಫೋಟೋ ಇಲ್ಲ ಏನಿಲ್ಲ. ಅದಾಗಿಂದ ಮಂದಿ ಬಂದವರೆಲ್ಲ ಬ್ಯಾಡ ಅಂದರು ಕೇಳಿಲ್ಲ, ಎಲ್ಲರೂ ಗಿಫ್ಟ್ ಕೊಟ್ಟಾರ. ಗಿಫ್ಟ್ಕಿಂತಾನು ಪಾಕೆಟ್ ಒಳಗೆ ರೊಕ್ಕ ಹಾಕಿ ಕೊಟ್ಟಾರ. ಆ್ಯಕ್ಚುಲಿ ಎಲ್ಲರಿಗೆ ಬ್ಯಾಡ ಬ್ಯಾಡ ಅಂದ್ರೆ ಯಾರೂ ಕೇಳಿಲ್ಲ ರೀ, ಎಲ್ಲರೂ ಪಾಕೆಟ್ ಒಳಗೆ ರೊಕ್ಕ. ಆಮೇಲೆ ಬಟ್ಟೆ ಆಯರಿ ಭಾಳ ಮಾಡ್ಯಾರ ರೀ. ಎಲ್ಲ ಬ್ಯಾಡ ಇದೆಲ್ಲ, ಸುಮ್ಮನೆ ನಿಮ್ಮ ಆಶೀರ್ವಾದ ಒಂದು ಇದ್ರೆ ಸಾಕು, ಸುಮ್ಮನೆ ಬರ್ರಿ ಎಲ್ಲ ಆಗ್ತದಂತೇಳಿ ಬರೀ ಅವ್ರಿಗೆ ಪೂಜೆ ಅಂತ ಹೇಳಿದ್ದೆ ರೀ. ಆ್ಯಕ್ಚುಲಿ ನಾವು ಪೂಜೆನ ಇಟ್ಕೊಂಡಿದ್ದು ಖರೆ, ಆ ನೈಟ್ ಅದನ್ನು ಕಾರ್ಡ್ ಹಾಕೀನಿ. ಆದ್ರೂ ಪ್ರತಿಯೊಬ್ಬರು ಗ ಆಯರಿ ಅವ್ರಿಗಿದ್ದ ಅಮೌಂಟ್ ಪಾಕೆಟ್ನಾಗ ಹಾಕಿ ಕೊಟ್ಟಾರ, ಗಿಫ್ಟ್ ಕೊಟ್ಟಾರ. ಎಲ್ಲರ ಆಶೀರ್ವಾದ ಸದಾ ಹೀಗೆ ನಮ್ಮ ಕುಟುಂಬದ ಮೇಲೆ ಇರಲಿ. ಅದಕ್ಕೆ ಭಾಳ ಮಸ್ತ್ ಐತ್ರಿ, ಅಚಾನಕ್ ಆಯ್ತಿದು. ಆ್ಯಕ್ಚುಲಿ ನಾ ಎಲ್ಲ ನಮ್ಮ ಗ್ರೂಪಿನವ್ರಿಗೆ, ನಮ್ಮ B.Ed friends ಎಲ್ಲರಿಗೆ ಕರಿಬೇಕು, ದೊಡ್ಡ ಪ್ರಮಾಣ ಮಾಡ್ಬೇಕಂತ ನನಗೆ ಆಸೆ ಇತ್ತು. ನಾವು ಅನ್ಕೊಳ್ಳೋದೊಂದು ಆಗೋದೊಂದು ನೋಡಿರಿ, ಏನೇ ಅನ್ಕೋತೀವಿ ಏನೇನೋ ಆಗ್ಬಿಡ್ತೈತಿ. ಅದಕ್ಕೆ ಮೂರು ಜನದ್ದು ಮಾಡಬಾರ್ದಂತ ಈಗ ಇಬ್ರದ್ದು ಮಾಡೀವಿ. ಅದಕ್ಕೆ ನಮ್ಮ ಅವ್ವಕ್ಕಂದು ಸಮನ್ವಿತ ನೆಕ್ಸ್ಟ್ ಟೈಮ್ ಮಾಡಾಗ ಎಲ್ಲರಿಗೂ ಹೇಳ್ತೀನಿ, ಯಾರೂ ಬೇಜಾರಾಗಬ್ಯಾಡ್ರಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಹೇಳಬೇಕಾಗಿತ್ತು. ಓಕೆ, ಬಾಯ್. ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.